Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pets blog YouTube channel. ಸ್ನೇಹಿತರೆ, ನಾನು ಶಾಗ್ಲಿಯ ಇಮ್ರಾನ್ ಅವರ ಕಡಿಮೆ ರೇಟಿನ ಹಸುಗಳ ವಿಚಾರವಾಗಿ ಹಿಂದೆ ವಿಡಿಯೋ ಮಾಡಿದ್ದೆ. ಕೆಲವರು ತುಂಬಾ ಜನ ಒಳ್ಳೆ ಪ್ರಕ್ರಿಯೆಗಳನ್ನು ಕೊಟ್ಟಿದ್ದೀರಿ, ಅವ್ರಿಗೂ ಕಾಲ್ ಮಾಡಿ ಕೆಲವು ಹಸು ಖರೀದಿ ಮಾಡಿದ್ದೀರಂತೆ ಅವರಾಗೆ ಹೇಳ್ತಾ ಇದ್ರು. ಮತ್ತೆ ಅವ್ರ ಹತ್ರ ಇರುವಂತ ಇನ್ನುಳಿದ ಜರ್ಮನ್ ಕ್ರಾಸ್ ಬ್ರೀಡ್ ಮತ್ತೆ ಜರ್ಸಿ, ವಿಶೇಷವಾಗಿ ಜರ್ಸಿ ಹಸುಗಳು ಅವ್ರ ಹತ್ರ ಇದಾವೆ. ಏನ್ ರೇಟು ಎಂತ ಈ ವಿಚಾರ ನಿಮ್ಗೆ ಅಪ್ಡೇಟ್ ಮಾಡಿ ಕೊಡ್ತಾ ಇದ್ದೀನಿ. ಅವರು ನಮ್ಮ ಜೊತೆನೇ ಇದ್ದಾರೆ ಇಮ್ರಾನ್ ಅವರು. ನೋಡೋಣ ಏನ್ ಮಾಹಿತಿ ಹೇಳ್ತಾರೆ. ಆದಷ್ಟು ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಅಂದಾಗೆ ಹಸುಗಳ ಖರೀದಿಯಲ್ಲಿ ನಿಮ್ಮ ಪರಿಶೀಲನೆ ಮತ್ತು ಯೋಚನೆ ಇವೆಲ್ಲ ಇರುತ್ತೆ. ಅದರಲ್ಲಿ ಯೂಟ್ಯೂಬ್ ಚಾನಲ್ ಜಸ್ಟ್ ಇದು ಹಸುಗಳ ಪರಿಚಯವನ್ನು ಮಾಡಿಕೊಡ್ತಿರುತ್ತೆ. ಏನೇ ವ್ಯವಹಾರ ಇದ್ರು ಅವರೊಂದಿಗೆ ನೀವು ನಿಭಾಯಿಸ್ಕೊಳ್ಬೇಕಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ರೆಡಿ ಗಬ್ಬ ಐತಾ?
ಜರ್ಸಿ ಗಬ್ಬ. ಹಾಂ ಗಬ್ಬ.
ರೆಡೇನಲ್ಲ?
ಹಾಂ,
ಎಷ್ಟನೇ ಸೂಲಪ್ಪ ಇದು?
ಈಗಿದ್ರೆ ಮೂರನೇದು.
ಇದು ಇದು ಮೂರನೇದಾ?
ಹಾಂ, ಮೂರನೇದು.
ಹಲ್ಲು ಏನು ಮಾಡಿರೋ?
ಹಾಂ,
ಫೈನಲ್ಲೇ ಮೂವತ್ತೆಂಟು ಅಥವಾ ಹಿಂಗೆ
ಫೈನಲ್ ಮೂವತ್ತೆಂಟಲ್ಲ, ಮೂವತ್ತರ ಮೇಲೆ ಬಂದರೆ ಬಿಡ್ತೀನಿ.
ಮೂವತ್ತರ ಮೇಲೆ?
ಮೂವತ್ತೆರಡು ಮೂವತ್ತ್ಮೂರು.
ಅದನ್ನೇ ಹೇಳ್ರಿ, ನಂಗೆ ಫೈನಲ್ ಹೇಳ್ರಿ.
ಹಾಂ, ಮೂವತ್ತೆರಡು ಅಂದರೆ ಬಿಡ್ತೀನಿ.
ಓಕೆ, ಈಗ ಮಾರ್ಕೆಟಲ್ಲಾದರೆ ಅದನ್ನು ನಾವು ಕೇಳ್ಬೋದು, ಬಟ್ ಇಲ್ಲಿದ್ದಾಗ ಫೈನಲ್ ಒಂದು ಥರ್ಟಿ ಪ್ಲಸ್ ಬಂದರೆ ಕೊಡ್ತೀವಿ ಅನ್ನುವಂಥದ್ದು.
ಹಾಂ
ಇದು ರೆಡ್ ಆ್ಯಂಡ್ ಜರ್ಸಿ ಅಲ್ಲ,
ಹಾಂ
ಫ್ಯಾಟ್ಗೆ ಬೇಕು ಅಂದರೆ ಈ ಥರ ಜರ್ಸಿಯನ್ನು ತೊಗೋಬೋದು ಅಂತ ಹೇಳಿ. ಸರಿ, ಮತ್ತೆ ಯಾವುದಿದೆ ಇನ್ನೊಂದು? ಇನ್ನೂ ಜರ್ಸಿನೇ ಇರೋದು.
ಹಾಂ, ಇದೆ ಇದೆ.
ಇನ್ನೊಂದು ರೆಡನ್ ಇದೆ, ವೈಟ್ ಮಿಕ್ಸ್ ಇರೋಂಥದ್ದು ಇಮ್ರಾನ್ ಹತ್ರ. ಇಮ್ರಾನ್, ಇದ್ರದ್ದು ಮಾಹಿತಿ ಬೇಕು, ಏನಿದೆ ಹೆಂಗೆ ಏನು?
ಇದು ಗಬ್ಬ.
ಇದು ಗಬ್ಬ ಇದೆಯಾ?
ಹಾಂ, ಗಬ್ಬ ಇದನ್ನು.
ಏನು ಸೂರು, ಎಷ್ಟನೇ ಸೂರು ಇದು?
ಇದು ಕರ ಆಗಿದ್ರೆ ಮೂರನೇದು.
ಮೂರನೇದಾ?
ಹಾಂ, ಮೂರನೇದು. ಸುಮ್ಮನೆ ಸುಳ್ಳು ತರತಿಗಳು ಹೇಳ್ಬಾರ್ದು, ಎರಡನೇದು ಹಂಗಂತ.
ಹಾಂ ಹಾಂ.
ಮೂರನೇದು ಈಗ ಹಾಕಿದ್ರೆ.
ಹಲ್ಲು ಏನಂತಂದರೆ ಕಡೆ ಹಲ್ಲ, ಕಡೆ ಹಲ್ಲು,
ಇದು ಕಡೆ ಅಲ್ಲ, ಇದನ್ನು ಕಡೆ ಅಲ್ಲ. ಹಾಂ, ರೈತರ ರಸ.
ಕಡೆಯಲ್ಲಿರುವಂತಹ ರೆಡೇನು ಜರ್ಸಿ ವಸ್ತು ಇದು. ರೈತರು ನಿಮಗೆ ಕೊಟ್ಟಿರುವಾಗ ಏನು ಹಾಲಿಂದ ಏನು ಹೇಳಿದ್ರು ಬೆಲೆ?
ಇದು ಹಾಲಿಂದ ನಾಲ್ಕು ನಾಲ್ಕು ಲೀಟ್ರ್ ಹೇಳಿದ್ರು ಅವರು.
ನಾಲ್ಕು ನಾಲ್ಕು ಲೀಟ್ರ್ ಹೇಳಿದಾರೆ.
ನಾಲ್ಕು ಲೀಟ್ರ್ ಹೇಳಿದ್ರು.
ಓಕೆ, ರೇಟ್ ಏನು ಹೇಳ್ತಾ ಇದ್ದೀರಿ?
ಹಾಂ, ಈಗ ಮೂವತ್ತೈದು ಹೇಳ್ತೀನಿ.
Thirty five.
ಹಾಂ.
ಇದು ಕೂಡ ಆಸುಪಾಸು ನಿಮ್ಮ ರೇಟಲ್ಲಿ ಅವ್ರು ಹೆಂಗೆ ನೀವು ಮಾತಾಡ್ಕೋತೀರೋ ಆ ರೇಟಲ್ಲಿ. ಓ ಓ ಓ ಓ ಓ ಸಾರಿ ಸಾರಿ. ಇಮ್ರಾನ್, ಇದು German breed black ಪ್ಯಾಚಸ್ ಏನ್ ಹೇಳ್ತಾ ಇದ್ದೀರಪ್ಪ ಇದು?
ಹ್ಞೂ ಹ್ಞೂ ಜರ್ಮನ್ ಮೀಟ್. ಹ್ಞೂ, ಇದು ಹಾಲಿಂದು ಕರ ಹಾಕಿ ಹನ್ನೆರಡು ದಿನ ಆಗೈತೆ.
ಹನ್ನೆರಡು ದಿವಸದ ಕರ ಇದೆ.
ಹಾಂ, ನಾಲ್ಕಲ್ಲು ನಾಲ್ಕಲ್ಲು.
ಹ್ಞೂ, ನಾಲ್ಕಲ್ಲಿ ಇದೆಯಾ? ಹಾಂ, ಓಕೆ ಓಕೆ. ಇನ್ನು ಪಡ್ಡೆ ಅಂತಾರಲ್ಲ ಆ ಥರ
ಹಾಂ, ಪಡ್ಡೇನು.
ಚೆನ್ನಾಗಿದೆ. ಹಾಲಿನ ಏನು ಭರವಸೆ ಇದೆ ಇದ್ರದ್ದು?
ಹಾಲಿನ ನಾಲ್ಕು ನಾಲ್ಕು ಲೀಟ್ರ್ ಐತೆ.
ನಾಲ್ಕು ಲೀಟ್ರ್ ಇದೆಯಾ?
ಹಾಂ, ನಾಲ್ಕು ಲೀಟ್ರ್ ಐತೆ.
ಪಡ್ಡೆ ಅಂತ ಹೇಳ್ತಿದಾರೆ.
ಹ್ಮ್.
ಹನ್ನೆರಡು ದಿವಸದ ಕರ ಇದೆ. ಕರ ಹೆಣ್ಣ ಗಂಡದು?
ಗಂಡು.
ಗಂಡು ಕರ ಇದೆ ಅಂತೆ.
ಹ್ಮ್ ರೋಯ.
ಏನ್ ರೇಟ್ ಹೇಳ್ತಾ ಇದೀರಿ ಇದು?
ಇದು ನಲ್ವತ್ತೆರಡು ಹೇಳಿದ್ದೀನಿ.
ಫಾರ್ಟಿ ಟೂ.
ಹಾ.
ಓಕೆ. ಫಾರ್ಟಿ ಟೂ ಜೀರೋ ಅಂತ. ಹ್ಮ್. ಮತ್ತೆ ಇನ್ನೆಷ್ಟು ಯಾವ್ದಿದೆ ಬ್ರೀಡ್? ಮತ್ತೆ ಇದೊಂದು ಬಿಟ್ಟರೆ ಇನ್ನೊಂದು ಇದೆಯಾ?
ಇನ್ನೊಂದಿದೆ.
ಹ್ಮ್ ಹ್ಮ್ ಕರು ಆಗಲೇ ನಾವೇನು ತೋರಿಸಿದ್ವಿ, white patches German mix breed, ಅದ್ರದ್ದು ಕರು ಇದೆ.